ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇವತ್ತು ಡೇ ಏಯ್ಟ್ ಆ್ಯಂಡ್ ನಾನಿವತ್ತು ಹೊಸ ಥರ routine ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೆ. ಆ್ಯಂಡ್ ಇವತ್ತಿನ ನನ್ನ ವೆಯ್ಟ್ ಬಂದು ಆ್ಯಸ್ ಯೂಶ್ವಲ್ ಸೆವೆಂಟಿ ಫೈವೇ ಇದೆ. Thursday, Friday, Saturday, Sunday check ಮಾಡಿಲ್ಲ. ಇನ್ನು ಮಂಡೇ ನಾಲ್ಕು ದಿನವೂ ಸೆವೆಂಟಿ ಫೈಯೇ ತೋರಿಸ್ ಫೈಯೇ ತೋರಿಸ್ತಾ ಇತ್ತು. ಇನ್ನು ಆ್ಯಸ್ ಯೂಶ್ವಲ್ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡಿದ್ದೆ. ಇನ್ನು ಸ್ವಲ್ಪ ಓದೋದೆಲ್ಲ ಇತ್ತು, ಓದ್ಕೊಂಡು ಕೂತಿದ್ದೆ. ಸಿಕ್ಸ್ ತರ್ಟಿ ಫೈವ್ ಆಗಿತ್ತು. ಇನ್ನು ನೋಡೋಣ ಇವತ್ತಿನ ಡೇ ಡಯಟ್ ವಿಡಿಯೋ ಹೇಗೆ ಹೋಗುತ್ತೆ ವಿತ್ ನನ್ನ ಹೊಸ routine ಜೊತೆಗೆ. ಅದರಲ್ಲೂ ಕೂಡ ಒಂದಿಷ್ಟು ಚೇಂಜಸ್ ಮಾಡಬೇಕು, ನೋಡೋಣ ಏನೆಲ್ಲ ಆಗುತ್ತಂತ. ಇನ್ನು ನನ್ನ ಹೊಸ ರೊಟೀನಲ್ಲಿ ನಾನು ಆ್ಯಡ್ ಮಾಡ್ತಾ ಇರೋದು ವೆಜಿಟೇಬಲ್ ಜ್ಯೂಸ್. ಎಸ್, ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಬೂದುಗುಂಬಳಕಾಯಿ ಮತ್ತು ನೆಲ್ಲಿಕಾಯಿ ಜ್ಯೂಸ್ ಮಾಡ್ತಾಯಿದ್ದೀನಿ ಅಂತ. ಬಟ್ ಮಿಕ್ಸಿ ಹಾಳಾಗಿತ್ತಲ್ಲ, ಆಮೇಲೆ ಮಿಕ್ಸಿ ರೆಡಿ ಆಯಿತು, ನಾನು ರುಬ್ಬಿಟ್ಟೆ, ಅದೇನನ್ನು ತೋರಿಸಿಲ್ಲ. ಆಲ್ರೆಡಿ ಕಲರ್ ಫೇಡ್ ಆಗಿತ್ತು. ಈಗ ಫಸ್ಟೆಲ್ಲ ಏನಾಗ್ತಿತ್ತಂದರೆ, ಇದು ಮೀಶೋಯಿಂದ ತರಿಸಿರೋದು, ಅದು ಟ್ರೇ ಬಂದು ಬ್ಲೂ ಮತ್ತು ಗ್ರೀನ್ ಕಲರು, ಅದರಿಂದ ನಂಗೆ ತುಂಬ ಹೆಲ್ಪ್ ಆಗ್ತಿದೆ. ಫಸ್ಟೆಲ್ಲ ಏನಾಗ್ತಿತ್ತು ಅಂದರೆ ಅರ್ಧ ಬೂದುಗುಂಬಳಕಾಯಿನ ಕಟ್ ಮಾಡಿ ಇನ್ನು ಅರ್ಧ ಎತ್ತಿಡ್ತಿದ್ದೆ. ಬಟ್ ಅವಾಗ ಏನಾಗೋದಂದರೆ ಸುಮ್ಮನೆ ಎಸಿತಾ ಇದ್ದೆ. ಸೊ ಒಂದು ಟೈಮ್ಗೆ ಏನು ಜ್ಯೂಸ್ ಮಾಡ್ತೀವಿ ಅದನ್ನು ಎತ್ತಿಡ್ಬೋದು. ಈಗ ಫಸ್ಟ್ ಅಂದರೆ ಒಂದೇ ಟ್ರೇಯಲ್ಲಿ ಎತ್ತಿಡ್ತಿದ್ದೆ, ಈಗ ಮೂರು ಟ್ರೇಲಿ ಕೂಡ ಒಂದೇ ಟೈಮಿಗೆ ಜ್ಯೂಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಆ ವೇಸ್ಟ್ ಕೂಡ ಆಗಲ್ಲ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬರ್ಬೋದು ಇದು, because ನಮ್ಮ ಮನೇಲಿ ಮೂರು ಜನ ಕುಡಿತೀವಿ, ನಾನು, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ. ಇನ್ನು ಸೆಕೆಂಡ್ ನನ್ನ ರೊಟೀನಲ್ಲಿ ಆ್ಯಡ್ ಮಾಡ್ತಿರೋದು ಬಾರ್ಲಿ ಗಂಜಿ ಅಂತ. ಇದು ಟ್ವೆಂಟಿ ಫೈವ್ ರುಪೀಸ್ ಅನಿಸುತ್ತೆ ಅರ್ಧ ಕೆ ಜಿಗೆ. ಅದನ್ನು ಮಿಕ್ಸಿಲಿ ಚೆನ್ನಾಗಿ ಪುಡಿ ಮಾಡಿ ಇಟ್ಟು, ನೀವು ಎಷ್ಟು ಜನಕ್ಕೆ ಮಾಡ್ಕೋಬೇಕು ಅಷ್ಟು ಸ್ಪೂನ್, ಅಂದರೆ ಒಬ್ರಿಗೆ ಎರಡು ಸ್ಪೂನು, ಇಬ್ರಿಗೆ ನಾಲ್ಕು ಸ್ಪೂನ್, ಆ ರೀತಿ. ನನಗೆ ನನಗೆ ಮತ್ತು ನಮ್ಮ ಅಮ್ಮಂಗೆ ಮಾಡ್ತಾ ಇರೋದ್ರಿಂದ ನಾನು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಇವತ್ತಿನ ಟಿಫನ್ ಅಂದರೆ ನನಗೆ ಆಫ್ಟರ್ನೂನ್ ಫುಡ್ಡು ಏನು ವಾಂಗಿಬಾತು. ಸೊ ಇನ್ನು ನಾನು ಅದು ಸುಡ್ತಾ ಇತ್ತಲ್ವಾ, ಈ ನೀವು ವೆಜಿಟೇಬಲ್ದು ಜ್ಯೂಸ್ಗೆ ಅಂದರೆ ಆ ಕ್ಯೂಬ್ನ ನೀವು ತಣ್ಣಗಿರೋ ನೀರಿಗೂ ಹಾಕ್ಕೋಬೋದು, ಬಟ್ ಬಿಸಿನೀರಿಗೆ ಚೆನ್ನಾಗಿರುತ್ತೆ ಅಂತ. ಇನ್ನು ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ಎತ್ತಿ ಇಟ್ಟೆ, ಹಚ್ಚಿಟ್ಟೆ ತಿನ್ನಬೇಕಂತ. ಬಟ್ ನಾನು ನೀರು ಕುಡಿಯೋದ್ರಷ್ಟೊತ್ತಿಗೆ ಸಾಕಾಗೋಯ್ತು. ಬಾರ್ಲಿ ಗಂಜಿ ಕೂಡ ನಾನು ಅರ್ಧನೇ ಕುಡ್ದಿದ್ದು, ಇನ್ನು ಅರ್ಧ ಎತ್ತಿಟ್ಟೆ ಸಾಯಂಕಾಲ ಬಂದು ಕುಡಿಯೋಣ ಅಂತ. ಇನ್ನು ಆಫ್ಟರ್ನೂನ್ ಫುಡ್ ಬಂದು ಬದ್ ವಾಂಗಿಬಾತು. ಇನ್ನು ಸಾಯಂಕಾಲ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫೋರ್ ಫಾರ್ಟಿ ಸಿಕ್ಸ್ ಆಗಿತ್ತು. ಇವತ್ತಿನ ಸ್ಟೆಪ್ಸ್ ಬಂದು three thousand four hundred and something ಆಗಿತ್ತು. ಇನ್ನು ಬೆಳಗ್ಗೆ ಎತ್ತಿಟ್ಟಿದ್ನಲ್ಲ ಜ್ಯೂಸು, ಸಾರಿ ಜ್ಯೂಸ್ ಅಲ್ಲ, ಬಾರ್ಲಿ ಗಂಜಿ ಅರ್ಧ ಕುಡ್ದಿದ್ದೆ, ಇನ್ನು ಅರ್ಧ ಬಂದು ಕುಡಿತಾ ಇದ್ದೀನಿ. ಬೆಳಗ್ಗೆ ಬಿಸಿ ಇತ್ತು, ಚೆನ್ನಾಗಿತ್ತು. ಈಗ ಆರೋಗ್ಬಿಟ್ಟಿತ್ತು, ಅಷ್ಟೊಂದೇನು ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಇನ್ನು ಡ್ರೈ ಫ್ರೂಟ್ಸ್ ನಾನು ರಾತ್ರಿಯೇ ನೆನೆಹಾಕಿದ್ದೆ. ದ್ರಾಕ್ಷಿ, ಖರ್ಜೂರ ಮತ್ತು ಕಡಲೆ ಬೀಜ ನೆನೆಹಾಕಿದ್ದೆ. ಅದು ಬೆಳಗ್ಗೆ ತಿನ್ನೋಕ್ಕಾಗಲಿಲ್ಲ. ಬೆಳಗ್ಗೆ ಏನಾಯ್ತು ಅಂದರೆ ಒಂದಾದ್ಮೇಲೆ ಒಂದು ಆ ಥರ ಆಗೋಯಿತು. ಸ್ವಲ್ಪ ಗ್ಯಾಪ್ ಬಿಟ್ಟು ತೊಗೋಬೇಕಿತ್ತು. ಬೆಳಗ್ಗೆನೇ ಎದ್ದಿದ್ದೆ, ಬಟ್ ಬಿಸಿನೀರನ್ನ ನಾನು ಲೇಟಾಗಿ ಕುಡಿದೆ, ಅದರಿಂದ ಎಲ್ಲವೂ ಲೇಟಾಯಿತು. ಇಲ್ಲ ಅಂದರೆ ವೆಜಿಟೇಬಲ್ ಜ್ಯೂಸನ್ನ ಒಂದು ಚಿಕ್ಕ ಗ್ಲಾಸಲ್ಲಿ ತೊಗೋಬೇಕು, ಆ ರೀತಿ ಏನಾದ್ರು ರೀಪ್ಲೇಸ್ ಮಾಡ್ಕೋಬೇಕು. ನೋಡೋಣ, ಹೇಳದ್ನಲ್ಲ ಈ ಹೊಸ ರೊಟೀನಲ್ಲಿ ಕೂಡ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಇನ್ನು ಬೆ ಸಾಯಂಕಾಲ ಮೇಲ್ಗಡೆ ಹೋಗಿ ವಾಕಿಂಗ್ ಮಾಡ್ಕೊಂಡು ಚೆನ್ನಾಗಿತ್ತು ಗಾಳಿ, ಒಳ್ಳೆ ನೇಚರ್ ಸಖತ್ತಾಗಿತ್ತು. ಇನ್ನು ಬ್ರಹ್ಮಕಮಲ ಹೂವು ಮೊದಲನೇ ಹೂವು ನಮ್ಮ ಗಿಡದಲ್ಲಿ, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಬೆಳಗ್ಗೆ ಬಂದು ಬಿಸಿನೀರು ಕುಡ್ದಿದ್ದೆ, ವೆಜಿಟೇಬಲ್ ಜ್ಯೂಸ್ದು ಒಂದು ಗ್ಲಾಸು, ಹಾಫ್ ಗ್ಲಾಸ್ ಗಂಜಿ. ಬಟ್ ಈವ್ನಿಂಗ್ ಅದನ್ನು ನಾನು ಕಂಪ್ಲೀಟ್ ಮಾಡಿದೆ, ಮೂರು ಗ್ಲಾಸ್ ಆಯಿತು. ಮೂರು ಗ್ಲಾಸ್ ಅಂದರೆ ಒಂದೂವರೆ ಬಾಟಲ್ ಅಷ್ಟು ವಾಟರ್ ಕನ್ಸ್ಯೂಮ್ ಮಾಡ್ದಂಗೆ ಬೆಳಗ್ಗೆನೇ ಆಗೋಯಿತು. ಇನ್ನು ಬೆಳಗ್ಗೆ ಹೊತ್ತು ಮುಂಚೆ ಏನಾಗ್ತಿತ್ತು ಅಂದರೆ, ನಾನು ಬರೀ ತರಕಾರಿ ಅಂದರೆ ಕುಕುಂಬರ್ ಮತ್ತು ಕ್ಯಾರೆಟ್ ತಿನ್ಕೊಂಡು ಹೋಗ್ತಿದ್ದೆ ಅಷ್ಟೇ ಅಲ್ವಾ. ಅದು ಫುಲ್ಲು ತಿಂತಿರಲಿಲ್ಲ, ಒಂದೆರಡು ಪೀಸ್ ತಿನ್ಕೊಂಡು ಹೋಗ್ತಿದ್ದೆ, ಟೈಮ್ ಆಗಿ ಹೋಗ್ತಿತ್ತು ಅಂತ. ಇನ್ನು ಇದು ಲಿಕ್ವಿಡ್ ಡಯಟ್ ಥರ ಕೂಡ ಆಗುತ್ತೆ. ಇನ್ನು ಬೆಳಗ್ಗೆನೇ ಒನ್ ಆ್ಯಂಡ್ ಹಾಫ್ ವಾಟರ್ನ ಬೇರೆ ರೀತಿಯಲ್ಲಿ ಕನ್ಸ್ಯೂಮ್ ಮಾಡೋ ಥರ ಆಯಿತು ಇದು. ಇನ್ನು ಡ್ರೈ ಫ್ರೂಟ್ಸ್ ಬಂದು ಈವ್ನಿಂಗ್ ತಿಂದೆ. ಫೈಬರ್ ನಾನಿವತ್ತು ಫೈಬರ್ ಏನು ಫೈಬರ್ ನೈಟ್ ನಾನು ತೋರಿಸ್ತೀನಿ ಡಿನ್ನರ್ ಏನು ಅಂತ. ಬಟ್ ಟೂ ಪೀಸ್ ಸೌತೆಕಾಯಿ ಅಷ್ಟೇ ತಿಂದಿದ್ದು, ಅದು ಹಚ್ಚಿಟ್ಟಿದ್ನಲ್ಲ ಅದೇನು ವೇಸ್ಟ್ ಆಗಲಿಲ್ಲ, ನಮ್ಮ ಅಕ್ಕ ತಿನ್ಕೊಂಡಿದ್ಲು. ಅದಾದಮೇಲೆ ಈವ್ನಿಂಗ್ ವಾಕಿಂಗ್ ಮಾಡೋಣ ಅಂತ ಮೇಲೆ ಬಂದೆ. ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ಮಾಡಿದ್ದು. ಆ್ಯಂಡ್ ಇವತ್ತು ಕೆ ಒಂದು ವಿಷಯಕ್ಕೆ ನಂಗೆ ತುಂಬ ಬೇಜಾರಾಗಿತ್ತು. ಯಾವಾಗ ನಾವು ಒಂದು ವಿಚಾರನ ತುಂಬ ಕಾನ್ಸಂಟ್ರೇಟ್ ಮಾಡಿ ಎಲ್ಲನೂ ಹೇಳ್ತಾರಲ್ಲ, ಸುಮ್ಮನೆ ಅಂದ್ಕೊಳ್ಳೋದಲ್ಲ, ಒಂದು ಡೆಸ್ಟಿನೇಷನ್ ಇಟ್ಕೋತೀವಿ ಅಂದರೆ ನಮ್ಮ ಕಡೆಯಿಂದ ಅದಕ್ಕೆ ತಕ್ಕನಾದ ಪ್ರಯತ್ನ ಇರಬೇಕು. ನಾನು ಮಾತಾಡ್ತಿರೋದು ನನ್ನ ಸ್ಟಡೀಸ್ ಬಗ್ಗೆ. ಪ್ರತಿಯೊಂದು ವ್ಲಾಗಲ್ಲೂ ನೀವು ನೋಡಿರ್ತೀರ, ಬೆಳಗ್ಗೆನೇ ನಾನು ವ್ಲಾಗ್ಸ್ ಮಾಡೋದು. ನನ್ನ ವೆಯ್ಟ್ ಜೊತೆಗೆ ನಾನು ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಬಿಸಿನೀರು, ಬಿಸಿನೀರು ಇದ್ದಾಗ ಪಕ್ಕ ಬುಕ್ಕಂತೂ ಇದ್ದೇ ಇರುತ್ತೆ. ನಾನು ಅಷ್ಟು ನನ್ನ ವೆಯ್ಟ್ ಲಾಸ್ಗಾಗಿರ್ಬೋದು, ನನ್ನ ಸ್ಟಡೀಸ್ಗಾಗಿರ್ಬೋದು ಅಷ್ಟು ಡೆಡಿಕೇಶನ್ ಕೊಡ್ತಾ ಇದ್ದೀನಿ. ಬಟ್ ತಕ್ಕನಾದ ರಿಸಲ್ಟ್ ನನಗೆ ಎರಡರಲ್ಲೂ ಸಿಗ್ತಿಲ್ಲ. ನೋಡೋಣ ಅದು ಯಾವಾಗ ಸಿಗುತ್ತೆ ಅಂತ. ಒಂದು ಸಬ್ಜೆಕ್ಟಲ್ಲಿ ನಾನು ಅವ್ರು ಸ್ಟಾರ್ಟಿಂಗ್ ಯು ಟಿ ಕೊಟ್ಟಾಗಿಂದಲೂ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ. ಬಟ್ ಇದುವರೆಗೂ ನನ್ನ ಕನಸು ನನಸಾಗೇ ಇಲ್ಲ. ಸಿಕ್ಕಾಪಟ್ಟೆ ತಲೆ ಕೆಟ್ಟೋಯ್ತು. ನಾನು ಇವತ್ತು ನಿರ್ಧಾರ ಮಾಡ್ಕೊಂಡಿದ್ದೆ, ಇವತ್ತು ನಂಗೆ ಔಟ್ ಆಫ್ ಔಟ್ ಬರಲೇಬೇಕಂತ. ಬಟ್ ಒನ್ ಮಾರ್ಕ್ಸ್ ಹೊರ್ಟೋಯ್ತು. ಅದು ಸಿಲ್ಲಿ ಮಿಸ್ಟೇಕಿಂದ. ಪ್ರತಿಯೊಂದು ಯು ಟಿಲಿ ಕೂಡ ವಿತ್ ಪ್ರೂಫ್ ತೋರಿಸ್ತೀನಿ ಎಷ್ಟು ಸಿಲ್ಲಿ ಮಿಸ್ಟೇಕ್ ಅಂತ. ಬಟ್ ಸ್ಟಿಲ್ ಬೇಡ, ನೋಡೋಣ ಯಾವಾಗ ಔಟ್ ಆಫ್ ಔಟ್ ಬರುತ್ತೆ, ಯಾವಾಗ ನಾನು ಸಣ್ಣ ಆಗ್ತೀನೋ ಏನೋ ಅಂತ. ಆ್ಯಂಡ್ ಇದಿಷ್ಟ ಆಗಿತ್ತು ನನ್ನ ಹೊಸ ರೊಟ್ಟಿ. ಇನ್ನು ಆವಾಗ ಮಾಡ್ತಿದ್ನಲ್ಲ ಒಂದು ವಾರ ಕರೆಕ್ಟಾಗಿ, ಆವಾಗ ನಂಗೆ ಸಖತ್ ರಿಸಲ್ಟ್ ಸಿಗ್ತಾಯಿತ್ತು. ಆ ರೀತಿ ಇವಾಗ ಮಾಡೋಕ್ಕಾಗಲ್ಲ, because ನಾನು ಮನೇಲಿ ಇರಲ್ಲ ಅಲ್ಲ. ಆವಾಗ ಅಂದರೆ ಮನೇಲಿ ಇರ್ತಿದ್ದೆ, ಹನ್ನೊಂದು ಗಂಟೆಗೆ ತಿಂತಿದ್ದೆ, ಇನ್ನು ಡಿನ್ನರ್ಗಂತ ಐದು ಗಂಟೆಗೆ ತಿಂತಿದ್ದೆ. ಇವಾಗ ಆಗಲ್ಲ ಆ ಥರ. ನೋಡೋಣ, ಇಷ್ಟು ಮಾಡಿದ್ದೀನಿ. ಇದು ಬಂದು ಹೊಸ ರೊಟೀನ್, ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೀಪ್ಲೇಸ್ ಮಾಡ್ತಾ ಇರೋದು. ಆ್ಯಂಡ್ ನಾವೀಗ ಡಯಟ್ ಮಾಡ್ತೀವಿ ಅಂದರೆ ಡ್ರೈ ಫ್ರೂಟ್ಸ್ ಇರಬೇಕಾಗುತ್ತೆ, ಅದು ಬಂದು ಗುಡ್ ಫ್ಯಾಟ್ ಆಗುತ್ತೆ. ಇನ್ನು ನಾನು ತೋರಿಸಿದ್ನಲ್ಲ ಹೂವು, ಅದು ರಾತ್ರಿ ಅರಳಿತ್ತು, ಸಖತ್ತಾಗಿತ್ತು. ಆ್ಯಂಡ್ ನಾನು ಸ್ಟಡೀಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಔಟ್ ಆಫ್ ಔಟ್ ಬರಲಿಲ್ಲ, ಬಟ್ ಒಂದೇ ಒಂದು ಮಾರ್ಕ್ಸ್ ಹೋಯಿತು. ಅದೊಂದು ಬೇಜಾರಿತ್ತು, ಅದಕ್ಕೋಸ್ಕರ ಕೋಪದಲ್ಲಿ ಜಂಕ್ ತಿಂದುಬಿಟ್ಟೆ, ಸ್ವೀಟು ತಿಂದುಬಿಟ್ಟೆ. ಬೆಳಗ್ಗೆಯಿಂದ ಅಷ್ಟು ಚೆನ್ನಾಗಿ ಡಯಟ್ ಮಾಡ್ಕೊಂಡು ಬಂದಿದ್ದೆ, ಅಷ್ಟು ನಾನು ಅಷ್ಟು ಹಾರ್ಡ್ ವರ್ಕ್ ಹಾಕಿದ್ದೆ, ಇವತ್ತು ಬರಲೇಬೇಕು ಅಂತ ತುಂಬ ಕನಸು ಕಟ್ಕೊಂಡಿದ್ದೆ. ಬೇಜಾರಾಗೋಯ್ತು ನಿಜ. ಅದಕ್ಕೋಸ್ಕರ ಆಯಿಲ್ ಫುಡ್ ತಿಂದುಬಿಟ್ಟೆ, ಆಮೇಲೆ ಸ್ವೀಟ್ ಕೂಡ ತಿಂದುಬಿಟ್ಟೆ. ಬೆಳಗ್ಗೆಯಿಂದ ಅಷ್ಟು ಚೆನ್ನಾಗಿ ಮಾಡ್ಕೊಂಬಂದು ಇನ್ನು ಡಿನ್ನರ್ಗಂತ ಸ್ವಲ್ಪ ರೈಸು, ಸಾಂಬಾರು ಮತ್ತು ಫೈಬರ್ ಬಂದು ಇದು ಇದೇನೆ ಹುರುಳಿಕಾಯಿ ಮತ್ತು ಬೇಳೆ ಹಾಕಿ ಪಲ್ಯ ಮಾಡಿದ್ದು. ಆಮೇಲೆ ಸೌತೆಕಾಯಿ ಕೂಡ ತೊಗೊಂಡಿದ್ದೆ. ರೈಸ್ ಏನಕ್ಕಂದರೆ ಮನೇಲಿ ಯಾರೂ ಇರಲಿಲ್ಲ, ನಾನೊಬ್ಬಳೇ ಇದ್ದಿದ್ದು. ಯಾವುದೋ ಕೆಲಸದ ಮೇಲೆ ಈಚೆ ಹೋಗಿದ್ರು. ಇನ್ನು ಮುದ್ದೆ ಮಾಡ್ತಾ ಕೂರಿದ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಏನಿತ್ತು ಅದನ್ನೇ ತಿಂದೆ. ಸೊ ಗೈಸ್, ಇದಾಗಿತ್ತು ನನ್ನ ಡೇ ಏಯ್ಟ್ ವ್ಲಾಗ್, ಅಂದರೆ ವೆಯ್ಟ್ ಲಾಸ್ ಜರ್ನಿ. ಸೊ ನೋಡೋಣ, ನಾಳೆ ವೆಯ್ಟ್ಗೋಸ್ಕರ ನಾನು ತುಂಬ ಕಾಯ್ತಾ ಇದ್ದೀನಿ. ಆ್ಯಂಡ್ ಇವತ್ತು ವಾಟರ್ ಕೂಡ ಫೋರ್ ಲೀಟರ್ ಪ್ಲಸ್ ವಾಟರ್ ಕುಡ್ದಿದ್ದೀನಿ ಮಾತ್ರ ನಿಜ, ಅದು ಖುಷಿ ಇದೆ. ನೋಡೋಣ ನಾಳೆ ಏನಾಗುತ್ತೆ ವೆಯ್ಟ್ ಅಂತ. ಸೊ ಇನ್ನು ಒಂದು ಮಿಸ್ ಆಗಿರೋದೇನೆಂದರೆ ಎಕ್ಸಸೈಸ್ ಮಾಡಿಲ್ಲ, ವಾಕಿಂಗ್ ಕೂಡ ಆಗಿದೆ, ಎಲ್ಲನೂ ಆಗಿದೆ. ಸೊ ಇವತ್ತಂತೂ ಸಖತ್ತಾಗಿ ಮಾಡಿದ್ದೀನಿ, ಜಂಕ್ ಕೂಡ ತಿಂದಿದ್ದೀನಿ, ಸ್ವೀಟ್ ಕೂಡ ತಿಂದಿದ್ದೀನಿ. ಅದು ಜಾಸ್ತಿ ಅಂತಲ್ಲ, ಕಡಿಮೆನೇ. ನೋಡೋಣ ಏನಾಗುತ್ತೆ ವೆಯ್ಟ್ ನಾಳೆ ಅಂತ, ಕಡಿಮೆ ಆಗ್ತೀನೋ ಅಥವಾ ಜಾಸ್ತಿ ಆಗ್ತೀನೋ ಅಥವಾ ಸೆವೆಂಟಿ ಫೈಯಲ್ಲೇ ಇರ್ತೀನೋ ಗೊತ್ತಿಲ್ಲ. ಸೊ ಈ ವಿಡಿಯೋ ಅಂತೂ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.